ನಾನು ಜಾಸ್ತಿ ಆರ್ಮಿಗೆ ಫೋಕಸ್ ಮಾಡ್ತಿದ್ದೆ, ನೇವಿಯ ಕಾನ್ಸೆಪ್ಟ್ ಇರಲಿಲ್ಲ ನನಗೆ.
ಅಂದರೆ ಫಸ್ಟ್ ಟೈಮ್ ನಾವು ಹೇಳ್ತಿದ್ದೆವು ಬೇಡ ಅದು ಬೇಡ ಅಂತೇಳಿ. ಅವನಿಗೆ ಹಠ ಅದೇ ಅದನ್ನೇ ಕಲಿಬೇಕು ಅಂತೇಳಿ. ಈಗ ಅದು ಹಠದ ಈಗ ಸರಿ ಆಯಿತು ಅಂತೇಳಿ ನನಗೆ ಒಂದು ಆಸೆ.
ವೀಕ್ಷಕರೇ ನಮಸ್ತೆ. ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಅಗ್ನಿಪಥ್ ಯೋಜನೆ ಜಾರಿಗೆ ಬಂದದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ಹೊಸ ಕನಸಿನ ಹೊಸ ಯೋಜನೆ ಅಸ್ತಿತ್ವಕ್ಕೆ ಬಂತು. ಸಾಕಷ್ಟು ಚರ್ಚೆ ಜಿಜ್ಞಾಸೆಗಳಿಗೂ ಕಾರಣ ಆಯಿತು. ಅಂತಿಮವಾಗಿ ಇದು ಕಾರ್ಯರೂಪಕ್ಕೆ ಬಂತು. ಈ ಅಗ್ನಿಪಥ ಯೋಜನೆಯಲ್ಲಿ ಸೇವೆಯನ್ನು ಸಲ್ಲಿಸಿರುವಂಥ ಅವರಿಗೆ ಅಗ್ನಿವೀರರು ಅಂತ ಕರೆಯುತ್ತಾರೆ. sullia ತಾಲೂಕು ಈ ಮಿಲಿಟರಿ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರುವಂಥ ತಾಲೂಕು. ಈ ಅಗ್ನಿಪಥ ಯೋಜನೆಯಲ್ಲೂ ಕೂಡ ಒಂದಷ್ಟು ಮಂದಿ ಇಲ್ಲಿಯ ಯುವಕರು ಅಗ್ನಿವೀರರಾಗಿ ಇವತ್ತು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಭಾರತಾಂಬೆಯ ಆ ನಾಡಿಗೆ ತಮ್ಮ ಸೇವೆಯನ್ನು ವಿನಿಯೋಗಿಸ್ತಾ ಇದ್ದಾರೆ. ನಾನೀಗ ಇರುವಂಥದ್ದು ಮಂಡೆಕೋಲು ಗ್ರಾಮದ ಕಾಡು ಸೊರಂಜದಲ್ಲಿ. ಕಾಡು ಸೊರಂಜದ ಕರುಣಾಕರಗೌಡ ಮತ್ತು ಸುಶೀಲಾ ದಂಪತಿಯ ಪುತ್ರ ಶಮಂತ್ ಅವರು ಕೂಡ ಈ ಅಗ್ನಿವೀರರಾಗಿ ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ದೇಶಕ್ಕಾಗಿ ನಾಡಿಗಾಗಿ ಸೇವೆಯನ್ನು ಸಲ್ಲಿಸಬೇಕು, ಸೈನ್ಯದಲ್ಲಿ ಸೇವೆ ಸಲ್ಲಿಸಬೇಕು ಎನ್ನುವುದು ಅನೇಕರ ಯುವಕರ ಪಾಲಿಗೆ ಬಾಲ್ಯದ ಕನಸಾಗಿರ್ತದೆ. ಅಂಥ ಕನಸನ್ನು ನನಸು ಮಾಡಲಿಕ್ಕೆ ಬಂದಿರುವಂಥ ಒಂದು ಯೋಜನೆ ಕೂಡ ಈ ಅಗ್ನಿಪಥ ಯೋಜನೆ. ಇವತ್ತು ಶಮಂತ್ ಅವರು ಊರಿಗೆ ಬಂದಿದ್ದಾರೆ. ಒಂದು ವರ್ಷದ ಸರಿಸುಮಾರು ಹತ್ತು ತಿಂಗಳು ಒಂದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ, ಊರಿಗೆ ಬಂದಿದ್ದಾರೆ. ಹಾಗಾಗಿ ಅವರ ಈ ಅಗ್ನಿಪಥ್ ಅಥವಾ ಅಗ್ನಿವೀರ ಅವರ ಸೇವೆ ಏನಿದೆ ಅದರ ಬಗ್ಗೆ ಮತ್ತು ಅದಕ್ಕೆ ಅವರು ಆಸಕ್ತರಾದ ಬಗೆಯ ಬಗ್ಗೆ ಎಲ್ಲವನ್ನು ಕೂಡ ಮಾತನಾಡೋಣ ಬನ್ನಿ. ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ ಅಗ್ನಿವೀರ್ ಶಮಂತ್ ಕಾಡು ಸೊರಂಜ. Welcome.
Welcome.
ಅಭಿನಂದನೆಗಳು, ದೇಶಕ್ಕಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ, ಅಭಿನಂದನೆಗಳು ಮೊದಲನೇದಾಗಿ.
Thank you sir.
ಈ ನಿಮ್ಮ ಅಗ್ನಿವೀರ್ ಅನುಭವಗಳನ್ನು, ತರಬೇತಿ ಅನುಭವಗಳನ್ನೆಲ್ಲ ಕೇಳೋಣ. ಅದಕ್ಕಿಂತ ಮುಂಚೆ ನಿಮ್ಮೊಂದು ವೈಯಕ್ತಿಕ ಕುಟುಂಬದ ಪರಿಚಯವನ್ನು ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನಮ್ಮ ಮನೆಯಲ್ಲಿ ನಾನು, ನನ್ನ ತಮ್ಮ, ತಂದೆ ತಾಯಿ ನಾಲ್ಕು ಮಂದಿ ಇದ್ದೇವೆ ಇಲ್ಲಿ. ತಂದೆ ಆಟೋ ಡ್ರೈವರ್, ತಾಯಿ ಮನೆಯಲ್ಲಿ, ಮತ್ತು ಸ್ವಲ್ಪ ಕೃಷಿ ಇದೆ, ಇಷ್ಟೇ ಸರ್.
ಮತ್ತೆ ಕೃಷಿ ಕೂಡ ಅಲ್ವಾ? ಹ್ಞೂ ಎಸ್. ತಮ್ಮ ಏನು ಮಾಡ್ತಾರೆ?
ತಮ್ಮ ಇವಾಗ ಸೇಂಟ್ ಜೋಸೆಫ್ ಸ್ಕೂಲಲ್ಲಿ ಟೆಂತ್.
ಸರಿ, ಈ ಒಂದು ಶಿಕ್ಷಣ ಎಲ್ಲಿ ಎಲ್ಲ ಪಡೆದ್ರಿ?
ನಾನು ಒಂದರಿಂದ ಹತ್ತನೇವರೆಗೆ ಇಲ್ಲಿ sullia ಸೇಂಟ್ ಜೋಸೆಫ್ ಸ್ಕೂಲಲ್ಲಿ ಕಲಿತೆ. ಆಮೇಲೆ ಪಿ ಯು ವಿವೇಕಾನಂದ ಪುತ್ತೂರು. ನನ್ನ ಫಸ್ಟ್ ಒಂದು ವರ್ಷದ ಡಿಗ್ರಿ ಕೂಡ ಅಲ್ಲೇ ಕಂಪ್ಲೀಟ್ ಮಾಡಿದ್ದೇನೆ. ಆಮೇಲೆ ಸೆಕೆಂಡ್ ಇಯರಲ್ಲಿರುವಾಗ ನಾನು ಇದು ಜಾಯ್ನ್ ಆದೆ ನೇವಿಗೆ.
ಈ ಶಾಲಾ ಜೀವನದಲ್ಲಿ ಮತ್ತು ಕಾಲೇಜು ಜೀವನದಲ್ಲಿ ಅತ್ಯುತ್ತಮ ಕ್ರೀಡಾಪಟು ಅಂತ ಕೇಳಿದ್ದೇನೆ, ಯಾವುದು ಯಾವುದರಲ್ಲಿ ಅಲ್ಲ?
ಶಾಲಾ ಜೀವನದಲ್ಲಿರುವಾಗ ನಾನು ಕಬಡ್ಡಿಯಲ್ಲಿ ಜಾಸ್ತಿ ಆಸಕ್ತಿ ಇದ್ದೆ. ಆಮೇಲೆ ನಂತರ ನಂತರ ಮ್ಯಾರಥಾನ್ ಫೈವ್ ಕೆ ಆ ಥರದ ಕ್ರೀಡೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ.
ಎಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿದಿರಿ ಮ್ಯಾರಥಾನಲ್ಲಿ?
ಮ್ಯಾರಥಾನ್ ಅಂದರೆ ಇಲ್ಲಿ ಪ್ರೈವೇಟಾಗಿ ಕನ್ಯಾಕುಮಾರಿ, ಇಲ್ಲಿ ಮಂಗಳೂರಲ್ಲಿ ಮಾಡಿದರು, ಕೊಡಗು ಮತ್ತು ಮಣಿಪಾಲ್, ಹೀಗೆ ಇಲ್ಲಿ ಲೋ ಮತ್ತು ಲೋಕಲಲ್ಲಿ ನಡೆಯುವಂಥದ್ದಕ್ಕೆಲ್ಲ ಸೇರಿದ್ದೇನೆ.
ಅದರ ಜೊತೆ ಎನ್ ಸಿ ಸಿಯಲ್ಲಿದ್ದೀರಾ ಕಾಲೇಜಲ್ಲಿ?
ಇಲ್ಲಿ ಪಿ ಯು ಮ ಸೆಕೆಂಡ್ ಇಯರ್ ಪಿ ಯು ಅಲ್ಲಿರುವಾಗ ನಾನು ಎನ್ ಸಿ ಸಿ ಜಾಯ್ನ್ ಆಗಿದ್ದೆ. ಅದನ್ನು ಎರಡು ವರ್ಷ ಕಂಪ್ಲೀ ಕಂಟಿನ್ಯೂ ಮಾಡಿದೆ. ನೆಕ್ಸ್ಟ್ ಒಂದು ವರ್ಷ ಪೆಂಡಿಂಗ್ ಇತ್ತು, ಅದನ್ನು ಆ ಟೈಮಲ್ಲಿ ನಾನು ಇಲ್ಲಿ ನೇವಿ ಜಾಯ್ನ್ ಆಗಿದ್ದೆ.
ಈ ಒಂದು ಸೇನೆಗೆ ಸೇರಬೇಕು ಎನ್ನುವಂಥದ್ದು ತಮ್ಮ ಬಾಲ್ಯದ ಕನಸಾಗಿತ್ತಾ?
ಬಾಲ್ಯದ ಕನಸಂತಿರಲಿಲ್ಲ. ಟೆಂತ್ ಮುಗ್ದ ನಂತರ ಒಂದು ಆರ್ಮಿಗೆ ಜಾಯ್ನ್ ಆಗಬೇಕಂತೇಳಿ ಒಂದು ಏನೋ ಒಂದು ಮನಸ್ಸಲ್ಲಿತ್ತು. ಹಾಗೆ ಇಲ್ಲಿ ಎನ್ ಸಿ ಸಿ ಇರುವ ಕಾಲೇಜಿಗೆ ಸೇರಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು. ಹಾಗೆ ವಿ ಸಿ ಜಾಯ್ನ್ ಆದೆ. ಅಲ್ಲಿ ಸೆಕೆಂಡ್ ಫಸ್ಟ್ ಇಯರ್ ಇರುವಾಗ ಕೋವಿಡ್ ಅಂತೇಳಿ ಕ್ಲಾಸಸ್ ಏನು ಇರಲಿಲ್ಲ. ಸೆಕೆಂಡ್ ಇಯರಲ್ಲಿ ಜಾಯ್ನ್ ಆದೆ ಎನ್ ಸಿ ಸಿಗೆ. ಆನಂತರ ಸೆಕೆಂಡ್ ಇಯರ್ ಮುಗ್ದ ನಂತರ ಇಲ್ಲಿ ಡಿಗ್ರಿಯಲ್ಲಿ ನಾನು ಎನ್ ಸಿ ಸಿಯಲ್ಲಿ ಕಂಟಿನ್ಯೂ ಮಾಡಿ ನೆಕ್ಸ್ಟ್ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ ಆರ್ಮಿ. ಆರ್ಮಿಯಲ್ಲಿ ಒಂದು
ಹೇಗೆ ಗೊತ್ತಾಯಿತು ಈ ಒಂದು ಯೋಜನೆ ಇದೆ ಅಂತ?
ಅಂದರೆ ಎನ್ ಸಿ ಸಿಯಲ್ಲಿ ನಮಗೆ ಎಲ್ಲ ಅದರ ಬ್ರೀಫಿಂಗ್ ಕೊಡ್ತಿದ್ದರು, ಯಾವ್ದ್ಯಾವುದು ಪೋಸ್ಟ್ ಇದೆ, ಯಾವುದಕ್ಕೆಲ್ಲ ಹಾಕಬೇಕು, ನಮ್ಮ ಏಜ್ ಕ್ರೈಟೀರಿಯಾ ಇದೆಲ್ಲ ಅಲ್ಲಿ ಎನ್ ಸಿ ಸಿಯಲ್ಲಿ ಹೇಳ್ತಿದ್ರು. ಮತ್ತು ಹೀಗೆ ಸೋಷಲ್ ಮೀಡಿಯಾ ಅದರಲ್ಲಿ ನೋಡ್ತಿದ್ದೆ.
ಇದಕ್ಕೆ ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ಮನೆಯಲ್ಲಿ ಕೇಳಿದ್ರಿ, ಮನೆಯವರು ಏನಂದ್ರು, ಅಪ್ಪ ಅಮ್ಮ?
ನಮ್ಮ ಮನೆಯಲ್ಲಿ ಕೇಳಿರಲಿಲ್ಲ, ನಾನೇ ನನ್ನಷ್ಟಕ್ಕೆ ಹಾಕ್ತಿದ್ದೆ. ಮತ್ತು ಏನಾದರೂ ಅಪ್ಲಿಕೇಶನಿಗೆ ಹಣ ಎಲ್ಲ ಬೇಕಿದ್ದಾಗ ಕೇಳ್ತಿದ್ದೆ ಅಷ್ಟೇ, ಬೇರೆ ಜಾಸ್ತಿ ಮನೆಯಲ್ಲಿ ಕೇಳ್ತಿರ್ಲಿಲ್ಲ. ಮತ್ತು
ಸೆಲೆಕ್ಷನ್ ಆದ ನಂತರ ಗೊತ್ತಾಯ್ತಾ ಹೇಗೆ?
ಇಲ್ಲ ಇಲ್ಲ, ಆದರೆ ನಾನು ಜಾಸ್ತಿ ಆರ್ಮಿಗೆ ಫೋಕಸ್ ಮಾಡ್ತಿದ್ದೆ, ನೇವಿಯ ಕಾನ್ಸೆಪ್ಟ್ ಇರಲಿಲ್ಲ ನನಗೆ. ಹಾಗೆ ನೇವಿಯಲ್ಲಿ ಆರ್ಮಿಯಲ್ಲಿ ಎರಡು ಮೂರು ಸಲ ರಿಜೆಕ್ಟ್ ಆದೆ ಹೈಟಿಗೋಸ್ಕರ. ಆನಂತರ ಎಲ್ಲ ಸರ್ನವರೆಲ್ಲ ಹೇಳಿದರು ನಿಂಗೆ ಹೈಟ್ ಇನ್ನೂ ಆಗೋದಿಲ್ಲ, ಮತ್ತು ಲಾಸ್ಟ್ ಆಪ್ಷನ್ ನೇವಿ ಇತ್ತು, ಸೊ ಅದಕ್ಕೆ ಹಾಕಿದ್ದು.
ಶಮಂತ್, ಬಹುಶಃ ಇಂಥ ಪ್ರಕ್ರಿಯೆಗಳೆಲ್ಲ ನಡ್ಕೊಂಡು ಬರ್ತಾ ಇರುವ ಮಧ್ಯೆ ಈ ಒಂದು ಯೋಜನೆ ಜಾರಿಗೆ ಬಂತು ಅಲ್ವಾ, ಅಗ್ನಿಪಥ್. ಅದು ನಿಮಗೆ ಒಂದು ವರದಾನ ಆಯಿತು ಅಂತ ಅಲ್ವಾ ನಿಮ್ಮ ಆಸಕ್ತಿಗೆ?
ಹೌದು ಸರ್.
ಹ್ಞೂ ಹ್ಞೂ ಯಾವ ರೀತಿ ಅದರ ಪ್ರೊಸೆಸ್ ಯಾವ ರೀತಿ ನಡೆಯಿತು?
ನೇವಿ ನೇವಿ ಪ್ರೋ ಪೋರ್ಟಲಲ್ಲಿ ಇದು ಬರ್ತದೆ ಅಪ್ಲಿಕೇಶನ್ದು ವೆಬ್ಸೈಟ್. ಅಲ್ಲಿ ಸ್ಟಾರ್ಟಿಂಗ್ ಅಪ್ಲೈ ಮಾಡಿದ್ದೆ. ಆನಂತರ ಕಂಪ್ಯೂಟರ್ ಎಕ್ಸಾಮ್ ಕರೀತಾರೆ. ನಂದು ಬ್ಯಾಂಗ್ಳೂರಲ್ಲಿ ಕಂಪ್ಯೂಟರ್ ಎಕ್ಸಾಮ್ ಇತ್ತು. ಅದರಲ್ಲಿ ಮೆರಿಟ್ ಲಿಸ್ಟ್ ನೋಡ್ತಾರೆ ಅವರು. ಆನಂತರ ಕೊಚ್ಚಿಯಲ್ಲಿ ಸೆಕೆಂಡ್ ಸ್ಟೇಜ್ ಕರೀತಾರೆ. ಅದರಲ್ಲಿ ಎರಡು ರಿಟನ್ ಎಕ್ಸಾಮ್ ಇರುತ್ತೆ ಮತ್ತು ಫಿಸಿಕಲ್, ಮೆಡಿಕಲ್. ಆನಂತರ ಅದನ್ನೆಲ್ಲ ಟೋಟಲಾಗಿ ಕನ್ಸಿಡರ್ ಮಾಡಿದ ನಂತರ ಫೈನಲ್ ಲಿಸ್ಟ್ ಕಾಲ್ ಫಾರ್ ಮಾಡ್ತಾರೆ.
ಆಗ ಈ sullia ದಿಂದ ಬೇರೆ ಕಡೆ ಜನ ಕೂಡ ಇದ್ರಾ?
ನನಗೆ ಸುಲ್ ದಕ್ಷಿಣ ಕನ್ನಡ sullia ಹಾಗೆ ಹೇಳಬೇಕಾದ್ರೆ ಯಾರು ನನಗೆ ಸಿಕ್ಲಿ ಸಿಕ್ಕಿರಲಿಲ್ಲ, ನಾ ಒಬ್ಬನೇ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆಲ್ಲ ನಾರ್ತ್ ಕರ್ನಾಟಕದವರು ತುಂಬ ಮಂದಿ ಇದ್ದರು.
ಹ್ಮ್ ಎಲ್ಲಿ ನಡೀತು ಅದರ ಸಂದರ್ಶನ? ಎಲ್ಲಿ ನಡೀತು?
ಫಸ್ಟ್ ಬ್ಯಾಂಗ್ಳೂರಲ್ಲಿ ಕಂಪ್ಯೂಟರ್ ಎಕ್ಸಾಮ್ ಇತ್ತು.
ಹ್ಮ್
ಆನಂತರ ಅದರಲ್ಲಿ ಮೆರಿಟ್ ಬಂದ ನಂತರ ಕೊಚ್ಚಿಯಲ್ಲಿ ಸೆಕೆಂಡ್ ಸ್ಟೇಜ್ ಕರೀತಾರೆ. ಅದರಲ್ಲಿ ಸ್ಟಾರ್ಟಿಂಗ್ ಫಿಸಿಕಲ್ ಮಾಡ್ತಾರೆ. ಫಿಸಿಕಲಲ್ಲಿ ಪಾಸ್ ಆದವರನ್ನು ಎಕ್ಸಾಮಿಗೆ ಕಳಿಸ್ತಾರೆ. ಅಲ್ಲಿ ರಿಟನ್ ಎಕ್ಸಾಮ್ ಮುನ್ನೂರು ಮಾರ್ಕ್ ಆ ರೇಂಜಿಗೆ ಮಾಡ್ತಾರೆ. ಆನಂತರ ಅಲ್ಲಿಂದ ಮೆಡಿಕಲ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆ ಮೆಡಿಕಲಲ್ಲಿ ಏನಾದರೂ ವ್ಯತ್ಯಾಸ ಬಂದರೆ ಒಂದು ವಾರ ಅಲ್ಲಿ ರೀಮೆಡಿಕಲ್ ಆ ಥರ ಸ್ಟೇಟಸ್ ನೋಡಿ ಆಮೇಲೆ ಅಲ್ಲಿಂದ ಕಳಿಸ್ತಾರೆ.
ಹ್ಮ್ ಹ್ಮ್ ಈ ಸೆಲೆಕ್ಷನ್ ಅದೆಲ್ಲ ಆ ಪ್ರಕ್ರಿಯೆಗಳೆಲ್ಲ ಆದ ನಂತರ ಟ್ರೈನಿಂಗ್ ಸ್ಟಾರ್ಟ್ ಆಯ್ತಾ?
ಹಾಂ, ಆ ಪಕ್ ಆ ಪ್ರಕ್ರಿಯೆ ಆದ ಮೇಲೆ ನಂತರ ಒಂದು ಕಾಲ್ ಆಫರ್ ಮಾಡ್ತಾರೆ.
ಹ್ಮ್
ಅಲ್ಲಿ ನಂದು ನೇವಿದು ಮೇಯ್ನ್ ಟ್ರೈನಿಂಗ್ ಇರುವುದು I N S Chilka ಒಡಿಶಾದಲ್ಲಿ.
ಹ್ಮ್
ಸೊ ಅಲ್ಲಿಗೆ ಕರೆದು ಅಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿ ಎಂಟ್ರಿ ಮಾಡಿಸ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಅಲ್ಲಿಂದ ಫೋರ್ ಮಂತ್ಸ್ ಟ್ರೈನಿಂಗಲ್ಲಿ ಸ್ಟಾರ್ಟ್ ಆಗ್ತದೆ.
ಟ್ರೈನಿಂಗ್ ಎಲ್ಲಿ ನಡೀತು?
ಅದೇ I N S Chilka she Odisha.
ಅಲ್ಲಿ. ಈ ಒಂದು ಸೇನೆಯ ಬೇರೆ ಬೇರೆ ಸೇನೆ, ವಾಯುಸೇನೆ, ಜಲಸೇನೆ, ಭೂಸೇನೆ ಯಾವುದು ಕೂಡ ಇರ್ಬೋದು, ಸಾಕಷ್ಟು ಒಂದು ತ್ರಾಸದಾಯಕವಾಗಿರುವಂಥದ್ದು. ಯಾವ ರೀತಿ ಈ ತರಬೇತಿ ಅನುಭವಗಳು ಏನೆಲ್ಲ ಇತ್ತು ಅಲ್ಲಿ?
ತರಬೇತಿ ಹೇಳಿದ್ರೆ ನಾನು ಎನ್ ಸಿ ಸಿಯಲ್ಲಿದ್ದ ಕಾರಣ ನನಗೆ ಅಷ್ಟು ಕಷ್ಟ ಅಂತ ಆಗಲಿಲ್ಲ.
ಹ್ಮ್
ಎನ್ ಸಿ ಸಿಯಲ್ಲಿ ಮೂರು ನಾಲ್ಕು ಕ್ಯಾಂಪ್ ಅಟೆಂಡ್ ಮಾಡಿದ್ದೆ. ಅದರಲ್ಲಿ ಆಗುವ ರುಟೀನ್ ಬೆಳಿಗ್ಗೆಯಿಂದ ಸಂಜೆವರೆಗೆ ಏನಾಗ್ತದೆ ಸೇಮ್ ಅದೇ ಥರ ಇರ್ತದೆ. ಆದರೆ ಎನ್ ಸಿ ಸಿಯಲ್ಲಿ ಹೇಳಬೇಕಾದ್ರೆ ಸ್ವಲ್ಪ ಫ್ರೀ ಇರ್ತದೆ. ಲಾಸ್ಟ್ ಲಾಸ್ಟಿಗೆ ಸ್ವಲ್ಪ ಒಂದು ಕ್ಲಾಸ್ ಮಾಡ್ತಾರೆ ಮತ್ತು ನಮಗೆ ಸ್ವಲ್ಪ ಫ್ರೀಡಮ್ ಇರ್ತದೆ. ಇಲ್ಲಿ ಟ್ರೈನಿಂಗಲ್ಲಿ ಆದರೆ ಅವ್ರು ಮಾಡಿದ ಶೆಡ್ಯೂಲ್ ನಾವು ಫಾಲೋ ಮಾಡಬೇಕು, ಬೇರೆ ಫ್ರೀ ಫ್ರೀಡಮ್ ಇರುವುದಿಲ್ಲ. ಮತ್ತು ಸೋಷಲ್ ಮೀಡಿಯಾ ಏನು ಮೊಬೈಲ್ ಏನು ಏನು ಇರುವುದಿಲ್ಲ.
ಯೂಸ್ ಮಾಡುವಾಗ ಹ್ಮ್
ಹೌದು. ಮತ್ತು ಅದೇ ಸೀನಿಯರ್ ಹೇಳಿದ್ದನ್ನು ಫಾಲೋ ಮಾಡಿದರೆ ನಮ್ಮ ತರಬೇತಿ ಚೆನ್ನಾಗಾಗ್ತದೆ ಅಷ್ಟೇ.
ಹ್ಮ್ ಎಷ್ಟು ಈ ತರಬೇತಿ ಎಷ್ಟು ಸಮಯ ಇತ್ತು?
ಫೋರ್ ಮಂತ್ಸ್ ಇತ್ತು.
Four month.
ಹೌದು.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆವರೆಗೆ ಇರ್ತದೆ?
ಬೆಳಿಗ್ಗೆ ನಾಲ್ಕೂವರೆಯಿಂದ ಸ್ಟಾರ್ಟ್ ಆಗ್ತದೆ ನಮ್ಮ ರುಟೀನ್.
ಹ್ಮ್
ನಾಲ್ಕೂವರೆ ರುಟೀನ್ ಮಾಡಿ ಐದೂವರೆಗೆ ಪಿ ಟಿಯಲ್ಲಿ ಹಾಜರಾಗಬೇಕು ನಾವು.
ಹ್ಮ್ ಹ್ಮ್
ಪಿ ಟಿ ಎಲ್ಲ ಮುಗಿದು ಆರು ಐವತ್ತಕ್ಕೆ ನಮ್ಮ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗ್ತದೆ.
ಏಳುವರೆಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಎಂಟು ಏಳು ನಲವತ್ತೈದರಿಂದ ಕ್ಲಾಸ್ಗೆ ಕರೀತಾರೆ. ಅಲ್ಲಿಂದ ಕ್ಲಾಸಸ್ ಇರ್ತದೆ ಕೆಲವರಿಗೆ, ಕೆಲವರಿಗೆ ಸ್ವಿಮ್ಮಿಂಗ್ ಇರುತ್ತೆ, ಕೆಲವರಿಗೆ ಪರೇಡ್ ಅಂತ ಇರುತ್ತೆ, ಮತ್ತು ಕೆಲವರಿಗೆ ಬ ಕಲ್ಚರಲ್ ಆ್ಯಕ್ಟಿವಿಟಿ, ಹಾಗೆ ಅದೇ ಡೈಲಿ ರುಟೀನ್ ಹಾಗೆ ಇರ್ತದೆ. ಮತ್ತು ಸಂಜೆ ನಾಲ್ಕುವರೆಗೆ ಕ್ಲಾಸ್ ಸ್ಟಾಪ್ ಮಾಡ್ತಾರೆ. ನಾಲ್ಕೂವರೆಯಿಂದ ಐದುವರೆ ನಮಗೆ ಬೇಕಾಗುವ ಸ್ಪೋರ್ಟ್ಸ್ ಆಡ್ಬೋದು. ಆನಂತರ ಊಟಕ್ಕೆ ನಮಗೆ ಟೈಮಿಂಗ್ಸ್ ಆರೂವರೆಯಿಂದ ಏಳುವರೆ, ಆ ಟೈಮಲ್ಲಿ ಊಟ ಮಾಡಲೇಬೇಕು. ಆನಂತರ ಏಳುವರೆಯಿಂದ ಹತ್ತು ನಮ್ಮದು ಸ್ಟಡೀಸ್, ಸೆಲ್ಫ್ ಸ್ಟಡಿ ಅಂತ ಕರೀತಾರೆ ಅದಕ್ಕೆ. ಅದು ಅದಾದ ಮೇಲೆ ಹತ್ತರ ನಂತರ ನಮ್ಮ ಟೈಮಿಂಗ್ಸ್ ಮಲಗಲಿಕ್ಕೆ.
ಅದೆಷ್ಟು ಒಂದು ತಂಡದಲ್ಲಿ ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಇದ್ರು?
ಅಂದರೆ ನಮ್ಮ ಸ್ಟಾರ್ಟಿಂಗ್ ಬ್ಯಾಚಲ್ಲಿರೋ ಜಾಯ್ನ್ ಆಗುವಾಗ ನಮ್ಮ ಟೋಟಲ್ ಅರೌಂಡ್ ತ್ರೀ ತೌಸಂಡ್ ಇದ್ದರು. ಅಲ್ಲಿ ಎಂಟು ಬ್ಲಾಕ್ ಅಂತ ಮಾಡ್ತಾರೆ. ಎಂಟು ಬ್ಲಾಕಲ್ಲಿ total four hundred four hundred divide ಮಾಡಿರ್ತಾರೆ. ಹಾಗೆ ಫೋರ್ ಹಂಡ್ರೆಡ್ ಸರ್ ಒಂದು ಇದರಲ್ಲಿ.
ಓಕೆ. ಈ ಸೈನ್ಯದ ಅಧಿಕಾರಿಗಳೇ ನಿಮಗೆ ತರಬೇತಿಯನ್ನು ನೀಡುವಂಥದ್ದು?
ಹೌದು, ಅವರೇ. ಮತ್ತು ಕೆಲವೊಂದು ಸಬ್ಜೆಕ್ಟಿಗೆ ಅದೇ ಡಿಫೆನ್ಸ್ ಸಿವಿಲಿಯನ್ ಅಂತ ಇರ್ತಾರೆ, ಅವ್ರು ಬಂದು ಹೇಳಿಕೊಡ್ತಾರೆ.
ಈ ಆಹಾರ ಯಾವ ರೀತಿ ಇರ್ತದೆ?
ಆಹಾರ ಬೆಳಿಗ್ಗೆದು ನಮ್ಮದು ಅದೇ ಹಾಲು ಮೊಟ್ಟೆ ಬ್ರೆಡ್ ಜಾಮ್, ಅದು ಮೇಯ್ನ್ ಅಲ್ಲಿ ಫುಡ್ ಬೆಳಿಗ್ಗೆದು. ಮತ್ತು ನೆಕ್ಸ್ಟ್ ಏನಾದರೂ ಪೂರಿ, ಸಜ್ಜಿಗೆ, ಪೋಹ ಮತ್ತು ಮ್ಯಾಗಿ ಹಾಗೆ ಕೊಡ್ತಾರೆ.
ಈ ಭಾಷೆ ಸಮಸ್ಯೆ ಆಯಿತಾ?
ಹೌದು ಸರ್, ಭಾಷೆ ಸಮಸ್ಯೆ ಆಗಿದೆ ತುಂಬ. ಹಿಂದಿ ಅಷ್ಟು ಗೊತ್ತಿರಲಿಲ್ಲ, ಆದರೆ ಈಗ ತೊಂದರೆ ಇಲ್ಲ, ಮ್ಯಾನೇಜ್ ಆಗ್ತದೆ.
ಓಕೆ. ಈ ನಾಲ್ಕು ತಿಂಗಳು ಟ್ರೈನಿಂಗ್ ಇತ್ತು. ಈ ಟ್ರೈನಿಂಗ್ ಆದ ನಂತರ
ಇದಾದ ನಂತರ ಅಲ್ಲಿ ಪರ್ಫಾರ್ಮೆನ್ಸ್ ಎಲ್ಲ ನೋಡಿ ಬ್ರ್ಯಾಂಚ್ ಅಲೋಕೇಟ್ ಮಾಡ್ತಾರೆ.
ಹ್ಞೂ
ನಂದು ಮೆಕ್ಯಾನಿಕಲ್ ಬ್ರ್ಯಾಂಚ್. ಅದರ ತರಬೇತಿ ಇಲ್ಲಿ ಪುಣೆ ಲೋನಾವಾಲ I N S ಶಿವಾಜಿಯಲ್ಲಿತ್ತು. ಇಂಜಿನ್ಗೆ ಸಂಬಂಧಪಟ್ಟ ಕೋರ್ಸಲ್ಲಿತ್ತು ನನಗೆ. ಹಾಗೆ ಅಲ್ಲಿ ಫೋರ್ ಮಂತ್ಸ್ ಅಲ್ಲಿ ಕೋರ್ಸ್ ಮಾಡಿದೆ.
ಒಟ್ಟು ಎಂಟು ತಿಂಗಳು ಈ ಟ್ರೈನಿಂಗಲ್ಲೇ ಹೋಯ್ತು ಅಲ್ವಾ?
ಹಾಂ, ಟ್ರೈನಿಂಗ್ ಆಯಿತು.
ನಾಲ್ಕು ತಿಂಗಳಲ್ಲಿ ಮತ್ತು ಇಲ್ಲಿ.
ಹೌದು.
ಆನಂತರ
ಅನಂತರ ಅಲ್ಲಿಂದ ಈಗ ವಿಶಾಖಪಟ್ಟಣ ಟ್ರಾನ್ಸ್ಫರ್ ಮಾಡಿಸಿದ್ದಾರೆ ಇವಾಗ. ಇನ್ನು ಅಲ್ಲಿ ಡ್ಯೂಟಿ.
ಈ ನಾಲ್ಕು ವರ್ಷದ ಅವಧಿ ಆರಂಭಗೊಳ್ಳುವುದು ನಿಮ್ಮ ವಿಶಾಖಪಟ್ಟಣದ ಆ ಸೇವೆಯಿಂದ ಅಲ್ವಾ? ಅದರಲ್ಲಿ ಈಗ ಹತ್ತು ತಿಂಗಳಾಯಿತು.
ಹೌದು, ಹತ್ತು ತಿಂಗಳಾಯಿತು.
ವಿಶಾಖಪಟ್ಟಣ ಯಾವ ವಿಭಾಗದಲ್ಲಿ ಅದರಲ್ಲಿ?
ಅದು I N S ಸರ್ಕಾರ ಅಂತೇಳಿ ಒಂದು ಮೇಯ್ನ್ ಬೇಸ್ ಇದೆ ವಿಶಾಖಪಟ್ಟಣದಲ್ಲಿ.
ಹ್ಞೂ
ಅದು ನೇವಲ್ ಇದರಲ್ಲಿ ವಿಶಾಖಪಟ್ಟಣದಲ್ಲಿ ಮೇಯ್ನ್ ಬೇಸ್ ಅದೇ. ಅಲ್ಲಿ ಸಂತ್ರಿ ಡ್ಯೂಟಿ ಮಾಡಲಿಕ್ಕೆ ಕಳಿಸಿದ್ದಾರೆ.
ಏನು ಅಲ್ಲಿ ಡ್ಯೂಟಿ ಏನು?
ಡ್ಯೂಟಿ ಸಂತ್ರಿ ಅಂದರೆ ಗಾರ್ಡಿಂಗ್ ಮಾಡಲಿಕ್ಕೆ. ಅಲ್ಲಿ ಪೋಸ್ಟಿಂಗ್ ಎಲ್ಲ ಇರ್ತದೆ, ಪೋಸ್ಟ್ ಆರ್ಚರಿ ಪೋಸ್ಟ್ ಎಲ್ಲ. ಅಲ್ಲಿ ಅಂದರೆ ಬ ತುಂಬ ಸಿಟಿಯೆಲ್ಲ ಒಂಥರ ಅಲ್ಲಿ ಕಾಂಬಿನೇಷನ್ ಆಗಿರ್ತದೆ. ಆ ಬಾರ್ಡರಲ್ಲಿ ಸ್ವಲ್ಪ ನೋಡಿಕೊಳ್ಳಿಕ್ಕೆ.
ಬಹುಶಃ ಅದರಲ್ಲಿ ಉಳಿದವರು ಕೂಡ ಸಿಬ್ಬಂದಿಗಳಿರ್ಬೋದು, ನಿಮ್ಮ ಪಡೆಯವರು ಎಲ್ಲರೂ ಕೂಡ ಹೀಗೆ ಅಗ್ನಿವೀರರಲ್ಲಿ ಆಯ್ಕೆಯಾಗಿ ಬಂದವರ ಅಲ್ಲ, regular ಇದರಲ್ಲಿ ಕೂಡ ಇದೆ?
ಹಾಂ how ರೆಗ್ಯುಲರು ಕೂಡ ಇದ್ದಾರೆ, ಅಗ್ನಿವೀರ ಕೂಡ ಇದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆದರೆ ಅಗ್ನಿವೀರ ಅವರು ಈಗ ಅಷ್ಟೇ ಒಂದು ಎರಡು ಬ್ಯಾಚ್ ಅವರು ಇದ್ದಾರೆ. ಇನ್ನು ಬಾಕಿದವರೆಲ್ಲ ಟ್ರೈನಿಂಗಲ್ಲಿದ್ದಾರೆ.
ಅಲ್ಲಿ ವಸತಿ ವ್ಯವಸ್ಥೆ ಎಲ್ಲ
ಅಲ್ಲಿ ಅವರದ್ದೇ ಅಕೊ ಅಕೊಮಡೇಷನ್ ಇದೆ ಸರ್. ಆದರೆ ಅದೇ ಒಂದು ಕ್ಯಾಬಿನ್ ಥರ, ಒಂದು ಕ್ಯಾಬಿನಲ್ಲಿ ಇಬ್ಬರು.
ಒಟ್ಟು ಈ ಹತ್ತು ತಿಂಗಳ ನಿಮ್ಮ ಈ ಸೇವೆಯ ಅನುಭವ ಏನು?
ತೊಂದರೆ ಇಲ್ಲ ಸರ್. ಒಂದು ಆಸೆ ಪಟ್ಟು ಹೋದ್ದು ನೇ ಡಿಫೆನ್ಸಿಗೆ ಸೇರಬೇಕಂದ್ರೆ, ಹಾಗಾಗಿ ತುಂಬ ಖುಷಿ ಆಗ್ತದೆ. ಆಸೆ ಇದ್ದ ಆಸೆಯಲ್ಲಿ ಹೋದ ಕಾರಣ ಕಷ್ಟ ಅಂತ ಅನಿಸಲಿಲ್ಲ.
ಇಷ್ಟ ಆಗ್ತದೆ.
ಹೌದು,
ಅಪ್ಪ ಅಮ್ಮ ತಮ್ಮ ಎಲ್ಲ ಈಗೇನು ಹೇಳ್ತಾರೆ?
ಅವರಿಗೆ ಖುಷಿ ಖುಷಿಯಾಗಿದೆ ಸರ್.
ಕುಟುಂಬದವರು, ಊರವರು?
ಊರವರಿಗೆ ಎಲ್ಲ ಖುಷಿಯಾಗಿದೆ ಜಾಯ್ನ್ ಆಗಿದ್ದು. ಅಂದರೆ ಎಲ್ಲರಿಗೂ ನಾನು ಪ್ರಯತ್ನ ಡಿಫೆನ್ಸಿಗೆ ಸೇರಬೇಕೆಂದು ಪ್ರಯತ್ನ ಮಾಡೋದು ಎಲ್ಲರಿಗೂ ಗೊತ್ತಿತ್ತು. ಹಾಗೆ ಕಷ್ಟಪಟ್ಟದಕ್ಕೆ ನಿಮಗೆ ಕೆಲಸ ಸಿಕ್ಕಿದೆ ಅಂತೆಲ್ಲ ಹೇಳ್ಕೊಳ್ತಾರೆ.
ಒಟ್ಟು ಒಂದು ಈ ಏನು ಈ ಸೈನ್ಯದಲ್ಲಿ ಸೇವೆ ಸಲ್ಲಿಸುವ ಅವಕಾಶ ದೊರೆತಿದೆ, ಆದರೆ ಬಹಳ ಸೀಮಿತವಾಗಿರುವಂಥ ನಾಲ್ಕು ವರ್ಷ ನಮ್ಗೆ ಗೊತ್ತಿದೆ. ಶಮಂತ್ ಮುಂದಿನ ಗುರಿ ಏನು?
ಮುಂದಿನ ಇದರಲ್ಲಿ ಕಂಟಿನ್ಯೂ ಮಾಡಬೇಕಂತಿದೆ.
ಹ್ಮ್ ಹ್ಮ್
ಅಂದರೆ ಇದರಲ್ಲಿ ಹೇಗೆ ಅಂದರೆ ಪರ್ಫಾರ್ಮೆನ್ಸ್ ಒಳ್ಳೆ ಕೊಟ್ಟರೆ ಇಪ್ಪತ್ತೈದು ಪರ್ಸೆಂಟಲ್ಲಿ ಕಂಟಿನ್ಯೂ ಮಾಡುವ ಚಾನ್ಸಸ್ ಅಂತ ಹೇಳಿದ್ದಾರೆ.
ಹ್ಮ್
ಹಾಗೆ ಇದರಲ್ಲಿ ಕಂಟಿನ್ಯೂ ಮಾಡುವ ಒಂದು ಇಂಟೆನ್ಷನ್ ಇಟ್ಟಿದ್ದೇನೆ.
ಈಗ ಪರ್ಫಾರ್ಮೆನ್ಸನ್ನು ನೀವು ತೋರಿಸ್ತಾ ಇದ್ದೀರಿ.
ಹಾಂ, ತೋರಿಸ್ತಿದ್ದೇನೆ.
ಓಕೆ ಶಮಂತ್, ಒಳ್ಳೆಯದಾಗಲಿ.
Thank you sir.
ವೀಕ್ಷಕರೇ, ಶಮಂತ್ ಮಾತುಗಳನ್ನು ಕೇಳಿದ್ದೀರಿ. ಸೈನ್ಯ ಸೇರುವುದು ಶಮಂತ್ಗೆ ಇಷ್ಟದ ವಿಷಯ ಆಗಿತ್ತು. ಹಾಗಾಗಿ ಕಷ್ಟಪಟ್ಟು ಈ ಒಂದು ಸೇವೆಯನ್ನು ಈಗ ಪಡೆದಿದ್ದಾರೆ, ಅದನ್ನು ಸದುಪಯೋಗ ಪಡಿಸಿಕೊಳ್ತಾ ಇದ್ದಾರೆ. ನಮ್ಮೊಂದಿಗೆ ಕರುಣಾಕರ ಗೌಡ ಮತ್ತು ಅವರ ಪತ್ನಿ ಸುಶೀಲಾ ಅವರಿದ್ದಾರೆ. ಶಮಂತ್ ತಂದೆ ಮತ್ತು ತಾಯಿ. ಮಗ ಒಂದು ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸುವಂಥ ಕನಸಾಗಿತ್ತು, ಅದು ನನಸಾಗಿದೆ. ಈಗ ಏನು ಹೇಳ್ತೀರಿ ಮಗನ ಬಗ್ಗೆ?
ನಾನೆಲ್ಲ ಭಾರಿ ಕಷ್ಟಪಟ್ಟಿದ್ದೇನೆ, ಕಷ್ಟಪಟ್ಟಿದ್ದಕ್ಕೆ ಕೆಲಸ ಆಗಿದೆ. ಮತ್ತು ಗ್ರಾಮ ದೇವರು, ಕುಟುಂಬ ದೇವರುಗಳೆಲ್ಲ ಇದು ಮಾಡಿದ್ದೇನೆ ಸಪೋರ್ಟ್.
ಓಕೆ ಸುಶೀಲಕ್ಕ, ಏನು ಹೇಳ್ತೀರಿ?
ಖುಷಿ ಆಯಿತು. ಅಂದರೆ ಫಸ್ಟ್ ಟೈಮ್ ನಾವು ಹೇಳ್ತಿದ್ದೆವು ಬೇಡ ಅದು ಬೇಡ ಅಂತೇಳಿ. ಮತ್ತು ಅವನಿಗೆ ಹಠ ಅದೇ ಅದನ್ನೇ ಕಲಿಬೇಕು ಅಂತೇಳಿ. ಮತ್ತು ಈಗ ಅದು ಹಠದ ಈಗ ಸರಿ ಆಯಿತು ಅಂತೇಳಿ ನನಗೆ ಒಂದು ಆಸೆ.
ಈ ಬಾಲ್ಯದಿಂದ ಮನೆಯಲ್ಲಿ ಹೇಗಿರ್ತಾ ಇದ್ರು?
ಬಾಲ್ಯದಲ್ಲಿ ಅಂದರೆ ಅವನು ಫಸ್ಟಿಗೆ ಹೇಳ್ತಿದ್ದ, ಬ ಸಣ್ಣನಿರುವ ಭಯಂಕರ ಒಂದು ಲೂಟಿ ಜಾಸ್ತಿ ಇತ್ತು ಚಿಕ್ಕನಿರುವಾಗ, ಮತ್ತು ಪರವಾಗಿಲ್ಲ. ಮತ್ತು ಅವನು ಟೆಂತ್ ತನಕ ಹೇಳ್ತಿದ್ದ ನಾನು ಇಂಜಿನಿಯರಿಂಗ್ ಮಾಡೋದು ಅಂತ, ಅದೇ ಅವನ ಆಸೆ ಇತ್ತು. ಮತ್ತು ಪಿ ಯು ಸಿಗೆ ಹೋಗ್ಲಿಕ್ಕಾಗುವ ಹೇಳಿದ ಎನ್ ಸಿ ಸಿ ಇದ್ದ ಸ್ಕೂಲಲ್ಲಿ ನನಗೆ ಆಗಬೇಕು ಅಂತೇಳಿ. ಮತ್ತೆ ಮತ್ತೆ ಹೇಳಿದ ನಾನು ಆರ್ಮಿಗೆ ಸೆಲೆಕ್ಷನ್ ಆಗೋದು ಅಂತ. ಹಾಗೆ ಅದೇ ಇಂಟ್ರೆಸ್ಟಲ್ಲಿ ಅವನು ಅದಕ್ಕೆ ಮುಂದೆ ಹೋದು ಅಂತ.
ಸ್ಪೋರ್ಟ್ಸಲ್ಲಿ ಕೂಡ ತುಂಬ ಹುಷಾರಲ್ವಾ?
ಹೌದೌದು.
ಭಾರಿ ಪ್ರಯತ್ನ ಪಡ್ತಿದ್ದ, ಎಲ್ಲ ಕಡೆ ಹೋಗುದು, ಮ್ಯಾರಥಾನಿಗೆ, ಮಂಗಳೂರು, ಅಲ್ಲಿ ಗೋವಾಕ್ಕೆ, ಎಲ್ಲ ಕೇರಳಕ್ಕೆ ಎಲ್ಲ ಹೋಗಿದ್ದಾನೆ. ಇಬ್ಬರೇ, ಒಬ್ಬನೇ, ಮತ್ತು ಎಲ್ಲ ಅವನೇ ಇದಕ್ಕೆಲ್ಲ ಅವನು ಒಬ್ಬನೇ ಹೋದ್ದು. ಟ್ರೈ ಇದಕ್ಕೆ ಅವನ ಇಲ್ಲಿ ಸೆಲೆಕ್ಷನ್ನಿಗೆಲ್ಲ ಬೆಂಗಳೂರು, ಇಲ್ಲಿ ಕೊಚ್ಚಿಗೆ ಎಲ್ಲ ಅವನೊಬ್ಬನೇ ಆಗಿ ಹೋದ್ದು. ಪ್ರಯತ್ನ ಪಟ್ಟಿದ್ದಾನೆ ತುಂಬ.
ಕಾಡು ಸೊರ ಈ ಕಾಡು ಸೊರಂಜದ ಕುಟುಂಬದ ಕುಡಿ ಒಂದು ಸೇನೆಯಲ್ಲಿ ಇರ್ತದೆ ಅನ್ನೋದು ನಿಮಗೆಲ್ಲ ಒಂದು ಅಭಿಮಾನದ ವಿಷಯ ಅಲ್ವಾ?
ಅದೇ ಹೌದು, ಭಾರಿ ಸಂತೋಷ.
ನಮ್ಮದು ನೆಕ್ರಪಾಡಿ ತರವಾಡು, ತರವಾಡು ನೆಕ್ರಪಾಡಿ ನಮ್ಮದು. ಇಲ್ಲಿ ಕಾಡುಸೊರಂಜ ನಮ್ಮ ಊರು ನಮ್ಮದು.
ಸರಿ, ಒಟ್ಟು ಅದೇ ಈಗ ಹೇಳಿದ ಹಾಗೆ ಈ ಕುಟುಂಬದ ಕುಡಿ ಒಂದು ಸೇನೆಯಲ್ಲಿ ಇರುವುದು.
ಹೌದು ಹೌದು.
ಇಲ್ಲಿ ಬಂಧುಗಳೆಲ್ಲ ಏನು ಹೇಳ್ತಾ ಇದ್ರು?
ಬಂಧುಗಳಂದರೆ ಅವನಿಗೆ ಇಂಟ್ರೆಸ್ಟ್ ಇತ್ತಲ್ಲ, ಹಾಗೆ ಎಲ್ಲರೂ ಹೇಳ್ದ ಅಂದರೆ ಫಸ್ಟಿಗೆ ಅವನು ಸ ಎರಡು ಸರಿ ಮೂರು ಸರಿ ಹೋಗಿ ರಿಜೆಕ್ಟ್ ಆದ. ಆಗ ಎಲ್ಲರೂ ಹೇಳ್ತಿದ್ರು, ನೀನು ಇನ್ನೂ ಇನ್ನು ನಿಲ್ಬೇಡ, ಇನ್ನು ಮುಂದೆ ಪ್ರಯತ್ನ ಮಾಡು ಅಂತೇಳಿ. ಹಾಗೆ ಎಲ್ಲರೂ ಸಹ ಸಪೋರ್ಟ್ ಮಾಡ್ತಿದ್ರು ಅವನಿಗೆ. ಹಾಗೆ ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಸಹ ನೀವು ಇನ್ನು ಮುಂದಕ್ಕೆ ಹೋಗು, ನಿಮಗೆ ಹಾಗೆ ಆಗ್ತದೆ, ಗೆಲುವು ಸಿಗ್ತದೆ ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು. ಹಾಗೆ.
ಈ ಮಂಡೆಕೋಲು ಗ್ರಾಮದ ಕಾಡು ಸೊರಂಜದ ಈ ಒಂದು ಪುಟ್ಟ ಹಳ್ಳಿ ಅಥವಾ ಪುಟ್ಟ ಮನೆಯಿಂದ ಇವತ್ತು ದೇಶಕ್ಕೋಸ್ಕರ ಸೇವೆಯನ್ನು ಸಲ್ಲಿಸುವಂಥ ಶಮಂತ್ ಆರಿಸಿ ಬಂದಿರುವಂಥದ್ದು, ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದು. ಅವರ ಇಡೀ ಕುಟುಂಬದವರು, ಮನೆಯವರು ನಮ್ಮ ಜೊತೆಗಿದ್ದಾರೆ. ಶಮಂತ್, ಎಲ್ಲರನ್ನು ಪರಿಚಯ ಮಾಡಿಕೊಡಿ.
ಇವರು ನನ್ನ ತಂದೆ, ತಾಯಿ, ಅವರು ಅಜ್ಜಿ ಸನಕ, ಅವರು ದೊಡ್ಡಮ್ಮ ಪ ಸುಶೀಲ, ಮತ್ತು ದೊಡ್ಡಪ್ಪ ಶೇಷಪ್ಪ ಹೆಸರು.
ಹ್ಞೂ ಅವರು ಆಯಿತು, ಮಾತಾಡಿದ್ರು. ಹಾಂ ಹಾಂ ಹೇಗೆ ಹೆಸರು? ಹ್ಞೂ ಹ್ಞೂ ಹೆಸರು ಹೇಳಿ. ಹಾಂ ಹಾಂ ಹೆಸರು. ಹ್ಞೂ ಹ್ಞೂ
ಮತ್ತು ಇವರು ಸುಂದರ ದೊಡ್ಡಪ್ಪ ಅಂತೇಳಿ, ದೊಡ್ಡಪ್ಪ ಅವರು ಸುಂದರ ಕಾಡು.
ಹಾಂ ಹಾಂ ಸರಿ ಸರಿ ಸರಿ. ಅವರು ಲಾಸ್ಟ್.
ಇವರು ಕೂಡ ನಮ್ಮ ದೊಡ್ಡಪ್ಪ ಪುರುಷೋತ್ತಮ.
ಹ್ಞೂ ಹ್ಞೂ ಶಮಂತ್ ದೊಡ್ಡಪ್ಪ ಸುಂದರ ಗೌಡ ಕಾಡು ಸೊರಂಜ ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತೀರಿ ಶಮಂತ್ ಬಗ್ಗೆ?
ಅವನ ಬಗ್ಗೆ ನಾವು ಹೇಳುವಂತಾರೆ, ಅವನು ಈ ದೇಶ ಇದಕ್ಕೆ ಸೈನ್ಯಕ್ಕೆ ಸೇರಲಿಕ್ಕಾಗಿ ಎಷ್ಟೋ ಪ್ರಯತ್ನ ಪಟ್ಟಿದ್ದಾನೆ, ನಾವು ನೋಡಿದ್ದೇವೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಇಲ್ಲಿಂದ ಓಡ್ತಿದ್ದ. ನಾವು ನನ್ನ ಮನೆ ಇಲ್ಲಿ ಹತ್ತಿರ, ಈ ಬೈಕ್ ಸೌಂಡ್ಗಳು ನಾವು ಹೇಳಿದ್ದು, ಆ ಶಮಂತ್ ಹೋಗ್ತಾ ಇದ್ದಾನೆ ಓಟಕ್ಕೆ ಅಂತ ಹೇಳಿದ್ರು ನಾಲ್ಕು. ಹಾಗೆ ನನ್ನ ಮಗನಿಗೆ ಕೂಡ ನಾನು ಹೇಳ್ತಿದ್ದೆ, ಅವನಾಗೆ ನೀನು ಕೂಡ ನೋಡಿ ಎಷ್ಟು ನಾಲ್ಕು ಗಂಟೆಗೆ ಹೇಳ್ತಾನೆ ಎದ್ದು ಓಟ ಮಾಡ್ತಾನೆ, ಹಾಗೆ ಮಾಡಬೇಕು ನೋಡವ ಎಷ್ಟು ಪ್ರಯತ್ನ ಪಡ್ತಾನೆ ಅದೇ ಎಷ್ಟೋ ಪ್ರಯತ್ನ ಪಟ್ಟಿದ್ದಾನೆ. ಪ್ರಯತ್ನ ಪಟ್ಟು ಪಟ್ಟು ಅವನಿಗೆ ಸುಮಾರು ಆಯಾಸ ಆಗಿದೆ ಪಟ್ಟು, ಆದರೆ ಅವನಿಗೊಂದು ದೇಶ ಸೇವೆ ಮಾಡುವಂಥ ಒಂದು ಭಾಗ್ಯ ಸಿಕ್ಕಿದ್ದು ಅದು ನಮ್ಮ ಕುಟುಂಬಕ್ಕೆ ಒಂದು ಸೌಭಾಗ್ಯ ಅಂತ ಹೇಳಬೇಕು.
ಶಮಂತ್ ಇನ್ನೋರ್ವ ದೊಡ್ಡಪ್ಪ ಪುರುಷೋತ್ತಮ ಗೌಡ ಕಾಡು ಸೊರಂಜ, ಏನು ಹೇಳ್ತೀರಿ ಶಮಂತ್ ಬಗ್ಗೆ?
ನಾವು ಮೂಲತಃ ನಾವು ನೆಕ್ಕರಪಾಡಿ ಕುಟುಂಬದಿಂದ, ನೆಕ್ಕರ ಕೃಷ್ಣಪ್ಪಗೌಡ ಕುಟುಂಬದಿಂದ ನಮ್ಮ ತರವಾಡು ಮನೆಯಲ್ಲಿ, ಅಲ್ಲಿಂದ ಈ ಕಾಡು ಸೊರಂಜ ಭಾಗಕ್ಕೆ ನಾವು ಒಂದು ಕಾಲದಲ್ಲಿ ನಮ್ಮ ಅಜ್ಜಂದಿರು ಬಂದರು. ಅಜ್ಜಂದಿರು ಬಂದು ಅವರಿಗೆ ನಾಲ್ಕು ಮಕ್ಕಳು, ಹೊನ್ನಪ್ಪಗೌಡ, ಹೂವಯ್ಯಗೌಡ, ಪುತ್ತಪ್ಪಗೌಡ, ಎಲ್ಲೇನಗೌಡ ಅಂತೇಳಿ. ಅಲ್ಲಿ ಹೊನ್ನಪ್ಪಗೌಡರ ಮಗ ನಾನು, ಹಾಗೆ ಲಾಸ್ಟ್ನವರು ಎಲ್ಲೇನಗೌಡ ಅಂತ, ಅವರ ಮಗ ಕರುಣಾಕರಗೌಡ. ಈ ಕರುಣಾಕರನಿಗೆ ಸಮಂತ ದೇವ ಮದುವೆ ಆಗಿ ಸಮಂತ ದೇವ ಪುತ್ರ ಬಂದ. ಅಷ್ಟಾಗುವಾಗ ಅವನು ಬೇಕಾದಷ್ಟು ಕಲ್ತಿದ್ದಾನೆ, ಪ್ರಯತ್ನ ಪಟ್ಟಿದ್ದಾನೆ. ಆದರೂ ನಮ್ಮ ಇಲ್ಲಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಧೂಮಾವತಿ ದೈವ ಮತ್ತು ಪರಿವಾರ ಶಕ್ತಿಗಳು ತುಂಬ ನಂಬಿ ನನಗೊಂದು ಈ ಕೆಲಸ ಆಗಬೇಕು ಅಂತ ತುಂಬ ಪ್ರಯತ್ನ ಪಟ್ಟ. ಆ ಅದನ್ನು ಆ ದೇವರು ನಾವು ಒದಗಿಸಿಕೊಟ್ಟಿದ್ದ. ಅದೇ ರೀತಿ ನಮ್ಮ ಈ ಕುಟುಂಬದವರಿಗೊಂದು ಹೆಸರು ಬಂತು. ಮೊದಲು ನಾವು ಈ ಕಾಡು ಸೊರಂಜಲ್ಲಿ ಒಂದೇ ಒಂದು ಸರ್ಕಾರಿ ನೌಕರರು ಇರಲಿಲ್ಲ.
ಈಗ ಒಂದು ಸರ್ಕಾರಿ ನೌಕರಿಂದ ಒಂದು ಇಬ್ಬರಿಗೆ ಹಾಂ ಹಾಂ ಇಬ್ಬರಿಗೆ ಸರ್ಕಾರಿ ನೌಕರಿ ಆಯಿತು.
ದೇಶಕ್ಕಾಗಿ ಸೇವೆ ಸಲ್ಲಿಸುವಂಥ ಅಲ್ವಾ? ದೇಶಕ್ಕಾಗಿ
ಅದರಲ್ಲಿ ದೇಶಕ್ಕಾಗಿ ಸೇವೆ ಪಡುವುದು ಅಂತ ಹೇಳಿದರೆ ಇದೇ ಈ ಕಾಡು ಸೊರಂಜ ಮಣ್ಣಿನಿಂದ ಹೋಗಬೇಕು ಅಂತಿದ್ದರೆ ಅದು ಒಂದು ಪುಣ್ಯ ಅಂತ ಹೇಳ್ಬೇಕಷ್ಟೇ. ಇದಕ್ಕಿಂತ ದೊಡ್ಡ ಪುಣ್ಯ ಇನ್ನೂ ಸಿಗಲಿಕ್ಕಿಲ್ಲ.
ಖಂಡಿತ ಖಂಡಿತ.
ಹಾಗೆ ಇನ್ನೂ ಆ ದೇವರು ಕೊಡಲಿ, ಅವನಿಗೆ ಇನ್ನೂ ಉನ್ನತವಾದ ಹುದ್ದೆ ಕೊಟ್ಟು ಈ ಕಾಡು ಸೊರಂಜದ ಹೆಸರನ್ನು ಬರೆಸಲಿ. ಅದೇ ಕರುಣಾಕರ ಮತ್ತು ಅವರ ದಂಪತಿಗಳ ಹೆಸರು ಮತ್ತು ನಮ್ಮ ಕುಟುಂಬದೆಲ್ಲವರ ಹೆಸರನ್ನು ಬರೆಸಲಿ ಅಂತೇಳಿ ಆ ಪರಮಾತ್ಮನ ಒಂದು ಬೇಡಿಕೊಳ್ಳು.
ಸರಿ. ಶಮಂತ್ ಅವರ ಪ್ರೀತಿಯ ಅಜ್ಜಿ ಅಂದರೆ ಕರುಣಾಕರ ಗೌಡರ ತಾಯಿ ಸಣ್ಣಕ್ಕ ಅವರು ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತೀರಿ ಶಮಂತ್ ಬಗ್ಗೆ, ಹುಡ್ಲಿಯ ಬಗ್ಗೆ?
ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ, ಅವನು ಹುಷಾರಾಗಿದ್ದಾರೆ.
ಹ್ಞೂ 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 ಈ ಒಂದು ಕೆಲಸಕ್ಕೆ ಹೋಗ್ಲಿಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದ ಅಂತ ಅಲ್ವಾ?
ಹೌದು ಹೌದು.
ಹ್ಞೂ. ಹೇಗೆ ಮನೆಯಲ್ಲಿ ಪಾಪ ಜ್ವರ
ಯಾರು?
ಶಮಂತ್?
ಅವನು ಇಲ್ಲಿ ಇರುವುದೇ ಇಲ್ಲಲ್ಲ. ಮತ್ತು ಅವನು ಜೋರು ಎಂಥದ್ದು ಪಾಪ ಎಂಥದ್ದು.
ಓಕೆ, ಸರಿ ಸರಿ. ಶಮಂತ್ ದೊಡ್ಡಮ್ಮ ಸುಶೀಲಾ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನೀವೇನು ಹೇಳ್ತೀರಿ?
ಶಮಂತ ಹೇಳುವುದಾದರೆ ನನ್ನ ಮಗ ಇದ್ದಾಗೆ ಅವನು ಕೂಡ. ಅಂದರೆ ಅವನು ಸಣ್ಣದಿರುವಾಗ ಭಾರಿ ಹಠಮಾರಿ ಇದ್ದ. ನನ್ನೊಟ್ಟಿಗೆ ಒಳ್ಳೆದು ಪ್ರೀತಿ ಭಾರಿ ಇತ್ತು. ಅಂದರೆ ಒಂದು ನಾವು ಒಟ್ಟಿಗೆ ಮದುವೆಯಾಗಿ ಅವರು ಮೂರು ವರ್ಷ ಮನೇಲಿ ಇದ್ದರು. ಇಲ್ಲಿ ಮೇಲೆ ಬಂದಾಗುವಾಗ ನನಗೆ ಕೆಳಗಮ್ಮ ಬೇಕು ಅಂತ ಅವನು ಕೂಗ್ತಿದ್ನು. ಆಗ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅವನ ಅಪ್ಪ ಬಂದು ಕೆಳಗೆ ತಂದು ಬಿಡ್ತಿದ್ರು. ಅಲ್ಲಿಂದ ಒಂದು ನಿದ್ದೆ ಮಾಡಿ ಆಗುವಾಗ ವಾಪಸ್ ನನ್ನನ್ನು ಎರಡು ಗಂಟೆಗೆ ಎದ್ದುಕೊಂಡು ಕರೀತಿದ್ದ, ಇಲ್ಲಿ ಬಿಡ್ತಿದ್ದ. ಅಂದರೆ ಅಷ್ಟು ಛಲ ಇತ್ತು ನನಗೆ ಭಾರಿ. ಅವನಮ್ಮನಿಗೂ ನನಗೂ ಭಾರಿ ಉಪದ್ರ ಮಾಡ್ತಿದ್ನು. ಆದರೂ ನಾನು ಅವನಿಗೆ ಒಂದು ಯಾವುದು ನೋವು ಮಾಡದೆ ಅವನು ತುಂಬ ಸಂತೋಷ ನಾನು ಸಹ ಬೆಳೆಸ್ತೇನೆ. ಮತ್ತು ಅವನು ಹುಷಾರಾಗ್ಬೋದಂತ ನನ್ನ ಕಣ್ಣು ಕಾಣ ಮನಸ್ಸಲ್ಲಿ ನೆನೆಸಿಕೊಂಡಿದ್ದೆ. ಆದರೂ ಇಷ್ಟು ಮೇಲೆ ಬಂದದ್ದು ನನಗಿನ್ನೂ ತುಂಬ ಸಂತೋಷನೇ. ಆದರೆ ಕುಟುಂಬವನ್ನು ಎಲ್ಲ ಇನ್ನೂ ಮೇಲೆ ಎತ್ತಿ ಬೆಳೆಸ್ತಾನೆ ಅಂತ ನನಗೊಂದು ಆ ದೈವದಲ್ಲಿ ನಾನು ಪ್ರಾರ್ಥಿಸಿ ಅವನನ್ನು ನಾನೊಂದು ಮೇಲೇ ಇಡ್ತಿದ್ದೇನೆ. ಇನ್ನೂ ಅವನು ನೋಡ್ಬೋದಂತ ನನಗೆ ಆಸಕ್ತಿ ಇದೆ.
ಪ್ರಿಯ ವೀಕ್ಷಕರೇ, ಈ ಅಗ್ನಿಪಥದ ಅಗ್ನಿ ವೀರರಾಗಿ sullia ತಾಲೂಕಿನ ಒಂದಷ್ಟು ಯುವಕರು ಕೂಡ ಇವತ್ತು ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ಗಡಿ ಗ್ರಾಮವಾಗಿರುವಂತಹ ಮಂಡೆಕೋಲಿನ ಈ ಕಾಡು ಸೊರಂಜದ ಶಮಂತ್ ಕೂಡ ಒಬ್ಬರು. ಆ ಯೋಜನೆಯ ಬಗ್ಗೆ, ಅನುಭವಗಳ ಬಗ್ಗೆ, ಅವರ ಬಾಲ್ಯದ ಬಗ್ಗೆ ಶಮಂತ್ ಮಾತನಾಡಿದ್ದಾರೆ. ಅವರ ತಂದೆ ತಾಯಿ, ಕುಟುಂಬದವರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಖಂಡಿತವಾಗಿ ಇದು ಹೆಮ್ಮೆಯ ಸಂಗತಿ. ಸುದ್ದಿ ಬಳಗ ಕೂಡ ಶಮಂತ್ಗೆ ಒಳ್ಳೆಯದನ್ನು ಹಾರೈಸ್ತಾ ಅಭಿನಂದನೆಯನ್ನು ಮತ್ತೊಮ್ಮೆ ಸಲ್ಲಿಸ್ತಾ ಈ ಕಾಡು ಸೊರಂಜದ ಮನೆಯಿಂದ ಸುದ್ದಿ ಬಳಗದ ಯಶಸ್ ಕಾಳಮನೆ, ಕ್ಯಾಮರಾ ಪರ್ಸನ್ಸ್ ಯತೀಶ್ ಕದ್ರ, ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.